ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ರಸ್ತೆ ಬದಿಯಲ್ಲಿ ನಾಲ್ಕು ಕಾಲುಗಳಿಗೆ ಹುಳು ಬಿದ್ದು ತೀವ್ರ ಒದ್ದಾಟದಲ್ಲಿದ್ದ ಆಕಳೊಂದನ್ನು ಪಟ್ಟಣದ ಯುವಕರ ಬಳಗ ರಕ್ಷಣೆ ಮಾಡಿ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಪಟ್ಟಣದ ಮುದ್ದೇಬಿಹಾಳ ಅಫಿಷಿಯಲ್ ಪೇಜ್ ತಂಡದ ಗೆಳೆಯರ ಬಳಗದ ಸದಸ್ಯ ಅಬ್ದುಲ್ ಮಜೀದ್ ಶಿರೋಳ್, ಸಚಿನ್ ಕಲಾಲ್, ಸನಾವುಲ್ಲಾ ಡವಳಗಿ, ಅಯಾನ್ ಅಜ್ಮಿ, ಆಯಶ್ ಶಿರ್ಗುಪ್ಪಿ ಮೊದಲಾದವರು ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ಮುಂದೆ ನರಳುತ್ತಿದ್ದ ಆಕಳನ್ನು ಪಶು ಆಸ್ಪತ್ರೆಗೆ ಕೊಂಡೊಯ್ದು ಚಿಕಿತ್ಸೆ ಕೊಡಿಸುವಲ್ಲಿ ನೆರವಾಗಿದ್ದಾರೆ. ಎದ್ದು ನಿಲ್ಲುವುದಕ್ಕೂ ಬಾರದ ಆಕಳು ರಸ್ತೆ ಬದಿ ಬಿದ್ದುದನ್ನು ಕಂಡ ಬೀದಿ ಬದಿ ವ್ಯಾಪಾರಸ್ಥೆ ಉಮಾ ಕಡ್ಲಿಮಟ್ಟಿಯವರು ಪಶು ಆಸ್ಪತ್ರೆಗೆ ತೆರಳಿ ಅಲ್ಲಿನ ವೈದ್ಯರಿಗೆ ಮಾಹಿತಿ ಮುಟ್ಟಿಸಿದ್ದರು. ಬಳಿಕ ಪಶು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸುರೇಶ್ ಭಜಂತ್ರಿ ಸ್ಥಳಕ್ಕೆ ಬಂದು ಚಿಕಿತ್ಸೆ ನೀಡಿದರು. ಈ ವೇಳೆ ಜನಸೇವಾ ಸಂಘದ ಅಧ್ಯಕ್ಷ ಶಂಕರ್ ಹೆಬ್ಬಾಳ್, ಅಫಿಷಿಯಲ್ ಪೇಜ್ ಸದಸ್ಯರಾದ ಅಬ್ದುಲ್ ಮಜೀದ್ ಶಿರೋಳ್ ಅವರಿಗೆ ಮಾಹಿತಿ ನೀಡಿದಾಗ ತಮ್ಮ ಸ್ನೇಹಿತರೊಂದಿಗೆ ಸಕ್ರಿಯವಾಗಿ ಸ್ವಂತ ಖರ್ಚಿನಲ್ಲಿ ಜೆಸಿಬಿಯೊಂದನ್ನು ತರಿಸಿ ಅನಾರೋಗ್ಯಕ್ಕೀಡಾದ ಆಕಳನ್ನು ರಕ್ಷಣೆ ಮಾಡಿ ಪಶು ಆಸ್ಪತ್ರೆಗೆ ತಂದು ಬಿಟ್ಟಿದ್ದಾರೆ.
ನಮ್ಮ ಶಂಕರ್ ಹೆಬ್ಬಾಳ್ಕರ್ ಸರ್ ಅವರು ಮುಂಜಾನೆ ಫೋನ್ ಮಾಡಿ ಒಂದು ಆಕಳ ಸ್ಥಿತಿ ಅದಕ್ಕೆ ನಡೆಯೋಕ್ಕಾಗತ್ತಿಲ್ಲ ಅಂತ ಫೋನ್ ಮಾಡಿದ್ರು. ಮತ್ತು ಸ್ಥಳೀಯ ತರಕಾರಿ ವ್ಯಾಪಾರಸ್ಥರು ಆ ಆಕಳಿಗೆ ಕೆಲವು ಕಾಲಿಗೆ ಹುಳ ಬಿದ್ದಾವಂತ ತಿಳಿದು ಬಂತು. ಸ್ಥಳೀಯರು ಮತ್ತು ನಮ್ಮ ಸಚಿನ್ ಕಲಾಲ್ ಅವರು, ನಮ್ಮ ಸಿಬ್ಬಂದಿ, ನಮ್ಮ ಅಯಾನ್, ಸನಾ ಡವಳಿಗೆ ಎಲ್ಲ ಸೇರಿ ಈ ಆಕಳಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿವಿ. ಇಂಥ ಒಂದು ಸಂತೋಷ ಕಾರ್ಯಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ತಾವೆಲ್ಲ ಸೇರಿ ನಮಗೆ ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ತಾವು ಈ ಕಾರ್ಯದಲ್ಲಿ ಪಾಲ್ಗೊಳ್ಳಿ. ನಮ್ಮ ಸಂತೋಷ ಸರ್ ಅವರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಆರೋಗ್ಯ ಸಿಬ್ಬಂದಿಗಳಿಗೆ ನಮ್ಮ ಸ್ಪಂದನೆಗೆ ಬಂದು ಟ್ರೀಟ್ಮೆಂಟ್ ಮಾಡಿದರು. ಅದೇ ರೀತಿ ನಮ್ಮ ವಿಶೇಷವಾಗಿ ಮಾಧ್ಯಮದವರಿಗೆ ತುಂಬ ತುಂಬ ಧನ್ಯವಾದಗಳು. ಈ ಸುದ್ದಿ ನಮಗೆ ಮುಟ್ಟಿಸಿದ್ದು ಶಂಕರ್ ಹೆಬ್ಬಾಳ್ಕರ್ ಸರ್ ಅವರು. ಅವರಿಗೆ ಕೋಟಿ ಕೋಟಿ ನಮನಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲಿ ಪಶು ಆಸ್ಪತ್ರೆಯಿಂದ ಅನಾರೋಗ್ಯಕ್ಕೀಡಾದ ಆಕಳಿಗೆ ಚಿಕಿತ್ಸೆ ಮುಂದುವರೆದಿದೆ. ಕಷ್ಟದಲ್ಲಿದ್ದ ಗೋವು ರಕ್ಷಣೆಯ ಮೂಲಕ ಮಾನವೀಯತೆಯ ಕೈಗಳಿಗೆ ಬರವಿಲ್ಲ ಎಂದು ನಿರೂಪಿಸಿದ ಮುದ್ದೇಬಿಹಾಳ ಅಫಿಷಿಯಲ್ ಪೇಜ್ ಗ್ರೂಪ್ ಸದಸ್ಯರ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.